ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬರ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾಗರ ಪಂಚಮಿ ಹಬ್ಬದ ನಿಮಿತ್ತ ಹೊಳಿ ಗಂಗಮ್ಮನ ಪೂಜೆ ಕಾರ್ಯಕ್ರಮ ನೀರಲಗಿ, ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ನೀರಲಗಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಆ, ನಾಗರ ಪಂಚಮಿ ಹಬ್ಬದ ನಿಮಿತ್ತ ಗ್ರಾಮದ ದುರ್ಗಾದೇವಿ ದೇವರ ಮೆರವಣಿಗೆ ಮೂಲಕ ಸಾಗಿ ತುಂಗಭದ್ರಾ ನದಿಯ ಈ ಹಿನ್ನೀರಿನ ದಡದಲ್ಲಿ ಹೋ- ಹೋ- ಹೊಳಿ ಗಂಗಮ್ಮ ಪೂಜಾ ಕಾರ್ಯಕ್ರಮ ನೆರವೇರಿಸುವ ಮೂಲಕ ಸ್ನೇಹ ಬಾಂಧವ್ಯ ಬೆಸೆಯುವ, ಯಾವುದೇ ಆ, ರೀತಿಯ ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಗ್ರಾಮೀಣ ಭಾಗದ ಜನರು ಎಲ್ಲರೂ ಒಂದೇ ಕಡೆ ಸೇರಿ ವಿವಿಧ ರೀತಿಯ ಆಹಾರ ಪದಾರ್ಥಗಳನ್ನು ಪ- ಮಾಡಿಕೊಂಡು ಊಟ ಮಾಡುವ ಮೂಲಕ ಆಚರಿಸಲಾಯಿತು. ಗ್ರಾಮದ ಹಿರಿಯರು, ಮಹಿ- ಮಹಿಳೆಯರು, ಮಕ್ಕಳು ಲವಲವಿಕೆಯಿಂದ ಭಾಗವಹಿಸಿ ಆ, ಯಶಸ್ವಿಗೊಳಿಸಿದರು. ಈ ವರದಿಯನ್ನು ವೀರೇಶ್ ಆಲ್ಗುಂಡಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, R P D task force Koppal ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಧನ್ಯವಾದಗಳು.
ಏ ಬಾ ಇಲ್ಲಿ ಇಲ್ಲಿ. ಏ ನೀನು ಬಂದ್ ಕಾಯಿ ಹೊಡಿ ಹೋಗ, ಕಾಯಿ ಹೊಡಿ, ಕಾಯಿ ಹೊಡ್ರಿ.
ರೊಟ್ಟಿ ಹಬ್ಬದ ಸಂಭ್ರಮ.
ಅವ್ರು ಬಂದು ಉಣಾರ ಉಣ್ತಾರ, ಸುಮ್ಮನೆ ಕೂತಾರೆ. ಕುಡ್ತಾರೆ.